Better.
And
Sir, one good news was that Mekedatu ಯಾವುದು
tech summit ಬಗ್ಗೆ tech summit ವಿಚಾರವಾಗಿ.
sir
ಇವತ್ತು ಏನು ಟೆಕ್ ಸಮಿಟ್ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ, ಎಲ್ಲ ಅಂತಾರಾಷ್ಟ್ರೀಯ ನಾಯಕರುಗಳೆಲ್ಲ ಕೂಡ ಇವತ್ತು ಬೆಂಗಳೂರು ಬಗ್ಗೆ ದೊಡ್ಡ ಆಸಕ್ತಿ ತೋರಿಸಿ ಇಲ್ಲಿ ಬರ್ತಾ ಇದ್ದಾರೆ. ಬಹಳ ಸಂತೋಷ. ನಾವು ಅವರಿಗೆ ಆದರದ ಸ್ವಾಗತ ಮಾಡ್ತೀವಿ. ಬಹಳ ಜನ ಇನ್ವೆಸ್ಟ್ ಮಾಡಲಿಕ್ಕೆ ಕೋಟ್ಯಾಂತರ ರೂಪಾಯಿ, ಬಿಲಿಯನ್ಸ್ ಆಫ್ ಡಾಲರ್ಸ್ ಇನ್ವೆಸ್ಟ್ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ನಾನು ನಮ್ಮ ಮಕ್ಕಳಿಗೆ, ಅಂದ್ರೆ ನಮ್ಮ ಮಕ್ಕಳಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ, ಇಡೀ ಪ್ರಪಂಚ ನಿಮ್ಮನ್ನ ನೋಡ್ತಾ ಇದೆ. ನೀವು ವರ್ಲ್ಡ್ ಮಟ್ಟದಲ್ಲಿ ನಮ್ಮ ಮಕ್ಕಳೆಲ್ಲ ಕಾಂಪೀಟ್ ಮಾಡಬೇಕು. ಸರ್ಕಾರ ಎಲ್ಲರೂ ಕೂಡ ಸ್ಪಂದಿಸಲಿಕ್ಕೆ ಅವಕಾಶ ಇದೆ. ನಿಮಗೂ ಕೂಡ ಹೊಸ ಹೊಸ ಐಡಿಯಾ ಬಂದ್ರೆ ಈ ಸ್ಟಾರ್ಟ್ಅಪ್ ಅಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಸೊ ಇವತ್ತು ನಮ್ಮ ಮೇಲೆ ಇಡೀ ಪ್ರಪಂಚದ ಎಲ್ಲ ಈ I T professionals ಎಲ್ಲ ಕೂಡ ವಿಶ್ವಾಸ ಇಟ್ಟು ಇವತ್ತು ಬಂದಿದ್ದಾರೆ. ಐವತ್ತು ಸಾವಿರ ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸಾವಿರದ ಐನೂರು ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಾ ಇದ್ದಾರೆ. All Fortune five hundred companies ಇದೆ. ಅರವತ್ತು ದೇಶದಿಂದ ಮತ್ತು ಎಲ್ಲ ದೇಶದ ರಾಜ್ಯದ ದೇಶದ ಎಲ್ಲ ರಾಜ್ಯದಿಂದ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಈ ಒಂದು ಗಾರ್ಡನ್ ಸಿಟಿ, ಏರ್ ಕಂಡೀಷನ್ ಸಿಟಿಲಿ ನಮ್ಮನ್ನು ನಂಬಿ ಬರ್ತಾ ಇದ್ದಾರೆ. ನಾವು ಅವ್ರಿಗೊಂದು ಉತ್ತಮವಾದಂತ ಆ, ಬೆಳವಣಿಗೆಯನ್ನ, ಆ, ಅವರು ಬದುಕಬೇಕು, ಅವರು ದುಡ್ಡು ಸಂಪಾದನೆ ಮಾಡಬೇಕು, ಉದ್ಯೋಗ ಕೊಡಬೇಕು. ಅದಕ್ಕೆ ಏನೇನು ಬೇಕೋ ನಾವು ಕೊಡ್ಲಿಕ್ಕೆ ಸಿದ್ಧವಾಗಿದ್ದೇವೆ.
high high.
Bidadi ಟೌನ್ಶಿಪ್ಪಿನ ವಿಷಯ ಹೇಳ್ತೀನಿ.
ಆಮೇಲೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಶರತ್ ಬಚ್ಚೇಗೌಡರು ಹಗಲು ರಾತ್ರಿ ದುಡಿತಾ ಇದ್ದಾರೆ ನಮ್ಮ ಸರ್ಕಾರದಲ್ಲಿ. ಅವರ ನಾಯಕತ್ವ ಬಹಳ ಚೆನ್ನಾಗಿ ಇಲ್ಲಿ ಬೆಳೀತಾ ಇದೆ. ಸೊ ನಮ್ಮ ಗವರ್ಮೆಂಟು ನಾವೆಲ್ಲ.